ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕೇವಲ 5 ನಿಮಿಷದಲ್ಲಿ ಮಶ್ರೂಮ್ ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾವುದೇ ಮಸಾಲೆ ಏನೂ ಪದಾರ್ಥಗಳು ಉಪಯೋಗಿಸದೆ ಬರೀ ಬೇಳೆ ಸಾಂಬಾರು ಪುಡಿಯನ್ನು ಮಾತ್ರ ಉಪಯೋಗಿಸಿ ಮಾಡುವಂತಹ ರೆಸಿಪಿನ ತೋರಿಸ್ಕೊಡ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈಗ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ 1, 2 ಟೊಮೊಟೊ, ಸ್ವಲ್ಪ ಕರಿಬೇವು, 2 ಸ್ಪೂನು ಸಾಂಬಾರು ಪುಡಿ, ಸಾಸಿವೆ ಒಗ್ಗರಣೆಗೆ. ನಾನಿಲ್ಲಿ 150 ಗ್ರಾಮ್ ಮಶ್ರೂಮಲ್ಲಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ 3 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕಿ ಈಗ ಈರುಳ್ಳಿ ಮತ್ತು ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದ ನಂತರ ನಾನು 2 ಟೊಮೊಟೊನ ಸೇರಿಸ್ಕೊತಿದ್ದೀನಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಸ್ವಲ್ಪ ಬೇಗ ಬೇಯೋದಕ್ಕೆ ಉಪ್ಪು ಹಾಕ್ಕೊಬೇಕು. ನಾನಿಲ್ಲಿ ಮೊದಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತೀನಿ. ಜಾಸ್ತಿ ಉಪ್ಪು ಸೇರಿಸೋದ್ರಿಂದ ಈ ಗೊಜ್ಜು ಅಷ್ಟು ಟೇಸ್ಟ್ ಬರಲ್ಲ. ಮೊದಲೇ ಉಪ್ಪು ಸೇರಿಸ್ತೀನಿ, ಇದರಿಂದ ಟೊಮೊಟೊನೂ ಬೇಗ ಬೇಯುತ್ತೆ. 1 ನಿಮಿಷ ಸಾಕು, ಫ್ರೈ ಆಗಿಬಿಡುತ್ತೆ ಟೊಮೊಟೊ. ಈಗ ನಾನು ಒಂದು 150 ಗ್ರಾಮ್ ಆಗುವಷ್ಟು ಅಣಬೆನ ತೊಗೊಂಡಿದ್ದೀನಿ. ಅಣಬೆನೂ ಅಷ್ಟೇ ಚೆನ್ನಾಗಿ ಈರುಳ್ಳಿ ಟೊಮೊಟೊ ಜೊತೆ ಫ್ರೈ ಮಾಡಬೇಕು. ಅಣಬೆಯಲ್ಲಿ ಇರೋ ನೀರಿನ ಅಂಶ ಎಲ್ಲ ಬಿಡೋವರೆಗೂ ನಾವು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. 1-2 ನಿಮಿಷ ಬಿಟ್ಟರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡುತ್ತೆ. ಈಗ ಇದಕ್ಕೆ 2 ಸ್ಪೂನು ಬೇಳೆ ಸಾಂಬಾರಿನ ಪೌಡ್ರನ್ನ ಸೇರಿಸ್ಕೊತಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಮಶ್ರೂಮ್ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರನ್ನು ನೀವು ಸೇರಿಸ್ಕೊಬೋದು. ನಾನಿಲ್ಲಿ ಒಂದು 3/4 ಲೋಟದಷ್ಟು ನೀರನ್ನು ಸೇರಿಸ್ಕೊತಿದ್ದೀನಿ. ಅಂದರೆ 1/4 ಲೀಟ್ರು ನೀರಲ್ಲಿ 3/4 ಅಷ್ಟು ಸೇರಿಸ್ಕೊತಿದ್ದೀನಿ. ಈಗ ಈ ನೀರನ್ನು ಸೇರಿಸ್ಕೊಂಡು ಬರೀ 5 ನಿಮಿಷ, 5 ನಿಮಿಷನೂ ಬೇಡ, ಒಂದು 3-4 ನಿಮಿಷದಲ್ಲಿ ಕುದಿಯೋಕೆ ಬಿಟ್ಟರೆ ಮಶ್ರೂಮ್ ಗೊಜ್ಜು ರೆಡಿ ಆಯಿತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅನ್ನಕ್ಕೆ ಮತ್ತು ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಬರೀ 5 ನಿಮಿಷದಲ್ಲಿ ಮಾಡ್ಕೊಬೋದು. ಯಾವುದೇ ಮಸಾಲೆ ಪದಾರ್ಥಗಳು ಏನು ಉಪಯೋಗಿಸದೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.